ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಪೇಟೆ ಮನೆಯಲ್ಲಿಯೂ ಸಹ ಕೆಂಡದ ಒಲೆಯನ್ನು ಯಾವ ರೀತಿಯಾಗಿ ಉಪಯೋಗಿಸೋದು ಅಂತ ತೋರಿಸಿದ್ದೆ. ಇದೀಗ ಈ ಕೆಂಡದ ಒಲೆಯಲ್ಲಿ ಊರ ಬೆಂಡೆಕಾಯಿ ಮತ್ತು ಈ ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸನ್ನು ಉಪಯೋಗಿಸಿ ರುಚಿಕರವಾದ ಮತ್ತು ಆರೋಗ್ಯಕರವಾದಂತಹ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ಊರ ಬೆಂಡೆಕಾಯಿ ಯಾವ ಕಾಲದಲ್ಲಿಯೂ ಬೆಳೆಸಿಕೊಳ್ಳಬಹುದು, ಕುಂಡದಲ್ಲಿಯೂ ಬೆಳೆಸಿಕೊಳ್ಳಬಹುದು. ನಾನೀಗ ಈ ಕೆಂಡದ ಒಲೆಯಲ್ಲಿ ಹಪ್ಪಳವನ್ನು ಸುಟ್ಟಾಗ ಯಾವ ರೀತಿಯಾಗಿ ರುಚಿಯಾಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಪುಟ್ಟ ಒಲೆ ಇದ್ದರೆ ಸಾಕಾಗತ್ತೆ. ಈ ಪುಟ್ಟ ಕೆಂಡದ ಒಲೆಯಲ್ಲಿ ಗೆಳತಿ ಸವಿತಾ ಪಚ್ಚಪೂರ್ ಅವರ ಮನೆಯಲ್ಲಿ ಅಡುಗೆಯನ್ನು ಮಾಡ್ತಾರೆ. ಆ ಒಲೆಯನ್ನು ನಾನು ತಂದು ಹಪ್ಪಳವನ್ನು ಯಾವ ರೀತಿಯಾಗಿ ಸುಟ್ಟುಕೊಳ್ಳಬಹುದು ಅಂತ ತೋರಿಸ್ತೀನಿ. ಸ್ವಲ್ಪವೇ ಕೆಂಡವಿದ್ದರೂ ಈ ಕೆಂಡವನ್ನು ಉರಿಸಿಕೊಂಡು ಆ ಕೆಂಡದ ಮೇಲೆ ಉರಿಯುತ್ತಿರುವಾಗ ಹಪ್ಪಳವನ್ನು ಈ ರೀತಿಯಾಗಿ ಆಚೆ ಈಚೆ ಮಗುಚಿ ಹಾಕಿ ಸುಟ್ಟಾಗ ಘಮವು ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿರುವಾಗ ಅಡುಗೆಯನ್ನು ಸೌದೆ ಒಲೆಯಲ್ಲಿಯೇ ಮಾಡುವುದಾಗಿತ್ತು. ಸೌದೆ ಒಲೆಯು ಉರಿದ ನಂತರ ಇರುವ ಕೆಂಡದ ಮೇಲೆ ಈ ರೀತಿಯಾಗಿ ಹಪ್ಪಳವನ್ನು ಸುಟ್ಟು ಒಂದು ಡಬ್ಬದಲ್ಲಿ ಹಾಕಿಟ್ಟುಕೊಂಡು ಆಗಾಗ ತಿನ್ನುವ ಪರಿಪಾಠವೂ ಇತ್ತು. ಈಗ ಹಪ್ಪಳವನ್ನು ಕರಿದು ತಿನ್ನುವವರೇ ಜಾಸ್ತಿಯಾಗಿದೆ. ಗ್ಯಾಸ್ ಉರಿಯಲ್ಲಿಯೂ ಸುಡಬಹುದು, ಆದರೆ ರುಚಿಯು ಕೆಂಡದ ಒಲೆಯಲ್ಲಿ ಸುಟ್ಟಾಗ ತುಂಬ ರುಚಿಯಾಗಿರುತ್ತೆ. ಇದೇ ರೀತಿಯಾಗಿ ಹಪ್ಪಳವನ್ನು ಸುಡುವುದಷ್ಟೇ ಅಲ್ಲದೆ ಈ ಬೆಂಡೆಕಾಯಿಯನ್ನು ಅದೇ ರೀತಿಯಾಗಿ ಸುಟ್ಟು ಚಟ್ನಿಯನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಈ ಊರ ಬೆಂಡೆಕಾಯಿಯು ನನ್ನ ಮಗಳ ಮನೆಯಲ್ಲಿ ಬೆಳೆದಿದ್ದಾಗಿತ್ತು. ಇದನ್ನು ಕೆಂಡದ ಒಲೆಯಲ್ಲಿ ಈ ರೀತಿಯಾಗಿ ಪುಟ್ಟ ಪುಟ್ಟ ತುಂಡುಗಳನ್ನಾಗಿ ಮಾಡಿಕೊಂಡು ಸುಟ್ಟುಕೊಳ್ಳಿ. ಯಾಕೆಂದರೆ ಇದು ಪುಟ್ಟ ಒಲೆಯಾದ್ದರಿಂದ ಇಡಿಯದಾಗಿ ಬೇಯಿಸಲು ಸಾಧ್ಯವಾಗುವುದಿಲ್ಲ. ಕೆಂಡವು ಈ ರೀತಿಯಾಗಿ ನಿಗಿ ನಿಗಿ ಉರಿಯುತ್ತಿದ್ದರೆ ಬೇಗನೆ ಹೊರ ಕವಚವು ಸುಟ್ಟು ವಿಶಿಷ್ಟ ಪರಿಮಳವನ್ನು ಸೂಸುತ್ತೆ. ಈ ಬೆಂಡೆಕಾಯಿ ಎಂದರೆ ತುಂಬ ಪರಿಮಳಯುಕ್ತವಾದ ಬೆಂಡೆಕಾಯಿಯಾಗಿರುತ್ತೆ. ಅದರಲ್ಲೂ ಕೆಂಡದಲ್ಲಿ ಸುಟ್ಟಾಗ ಇನ್ನೂ ಹೆಚ್ಚು ರುಚಿಯನ್ನು ಕೊಡುತ್ತೆ. ಯಾವತ್ತಾದರೂ ನೀವು ಕೆಂಡದ ಒಲೆಯಲ್ಲಿ ಬೆಂಡೆಕಾಯಿಯನ್ನು ಸುಟ್ಟು ಬೇರೆ ಅಡುಗೆಗಳನ್ನು ಮಾಡಿದ್ದರೆ ನನ್ನೊಡನೆ ಹಂಚಿಕೊಳ್ಳಿ. ಈ ಸುಟ್ಟ ಬೆಂಡೆಕಾಯಿಗಳನ್ನು ಒಂದು ಪಾತ್ರೆಗೆ ತೆಗೆದಿಟ್ಟು ಪ್ಲೇಟ್ನಿಂದ ಮುಚ್ಚಿ ಇಟ್ಟರೆ ಅಲ್ಲೇ ಇನ್ನೂ ಬಿಸಿಯಾಗಿ ಬೆಂದು ಬರುತ್ತೆ. ನೋಡಿ, ಬೆಂಡೆಕಾಯಿಯನ್ನು ಎಲ್ಲ ಕಡೆಯೂ ಸ್ವಲ್ಪ ಕಪ್ಪಗಾಗುವಂತೆ ಬೇಯಿಸಿಕೊಳ್ಳಬೇಕು. ಈ ಸುಟ್ಟ ಬೆಂಡೆಕಾಯಿಯನ್ನು ಹೊರಗಿನ ಕಪ್ಪಾದ ಸಿಪ್ಪೆಯನ್ನು ತೆಗೆದು ನಾವು ಅಡುಗೆಗೆ ಉಪಯೋಗಿಸಬೇಕಾಗತ್ತೆ. ಈ ರೀತಿಯಾಗಿ ಬೆಂಡೆಕಾಯಿಯನ್ನು ಕೆಂಡದಲ್ಲಿ ಸುಟ್ಟು ಹಾಗೆಯೇ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಮೂಲವ್ಯಾಧಿ ಇರುವವರಿಗೆ ಈ ಊರ ಬೆಂಡೆಕಾಯಿಯ ಎಳೆಯದಾಗಿರುವಾಗ ಹಾಗೆಯೇ ತಿನ್ನೋದ್ರಿಂದ ಬೇಗನೆ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಬೆಂಡೆಕಾಯಿಯನ್ನು ಮುಚ್ಚಿ ಬೇಯಿಸಿಕೊಳ್ಳಬೇಕು. ನಂತರ ಇದಕ್ಕೆ ಖಾರಕ್ಕೆ ಬೇಕಾಗುವಷ್ಟು ನಾನಿಲ್ಲಿ ಸೂಜಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸು ಎನ್ನುವುದು ಇದು ತುಂಬ ಆರೋಗ್ಯಕರವಾದ ಹಸಿ ಮೆಣಸಾಗಿರುತ್ತೆ. ಹಸಿ ಮೆಣಸನ್ನು ಉಪಯೋಗಿಸಿಕೊಳ್ಳಬಹುದು. ನಾನಿಲ್ಲಿ ಗಾಂಧಾರಿ ಮೆಣಸನ್ನು ಉಪಯೋಗಿಸಿ ಚಟ್ನಿಯನ್ನು ಮಾಡಿದ್ದೀನಿ. ಈ ಪುಟ್ಟ ಪುಟ್ಟದಾಗಿರೋದ್ರಿಂದ ಇದನ್ನು ಆದಷ್ಟು ಕಾಳಜಿಯಿಂದ ಸುಟ್ಟುಕೊಳ್ಳಬೇಕಾಗತ್ತೆ. ಕೆಂಡದ ಮಧ್ಯೆ ನುಸುಳಿ ಒಳಗಡೆ ಸೇರುವ ಸಂಭವ ಇರುತ್ತೆ. ಹಾಗಾಗಿ ಆದಷ್ಟು ಕಾಳಜಿಯಿಂದ ಈ ಸೂಜಿ ಮೆಣಸನ್ನು ಸುಟ್ಟುಕೊಳ್ಳಬೇಕು. ನಂತರ ಇದಕ್ಕೆ ಕಾಯಿ ತುರಿ ಬೇಕಾಗುತ್ತೆ. ಕಾಯಿ ತುರಿಯನ್ನು ತುರಿಯೋದು ಹೇಗೆ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ನಮ್ಮ ಕರಾವಳಿಗರಿಗೆ ತೆಂಗಿನಕಾಯಿ ಇಲ್ಲದೆ ಅಡುಗೆ ಇಲ್ಲ. ಹಾಗಾಗಿ ಪ್ರತಿಯೊಂದು ಅಡುಗೆಗೂ ತೆಂಗಿನಕಾಯಿ ಬೇಕೇ ಬೇಕಾಗತ್ತೆ. ಹಸಿ ತೆಂಗಿನಕಾಯಿ ತುರಿಯಾದರೆ ಇನ್ನೂ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿಯನ್ನು ಈ ರೀತಿಯಾಗಿ ತುರಿದು ಅಡುಗೆ ಮಾಡೋದ್ರಿಂದ ರುಚಿಯು ಜಾಸ್ತಿ ಆಗುತ್ತೆ. ನೋಡಿ, ಬೆಂಡೆಕಾಯಿಯ ಸಿಪ್ಪೆಯ ಸುತ್ತಲೂ ಈ ರೀತಿಯಾಗಿ ಕಪ್ಪಗಾದ ಭಾಗವನ್ನು ನಾವು ಆದಷ್ಟು ಕೈಯಿಂದ ಬಿಡಿಸಿ ತೆಗೆದುಕೊಳ್ಳಬೇಕು. ನಂತರ ಇದಕ್ಕೆ ನೀರನ್ನು ಹಾಕಿ ಸ್ವಚ್ಛ ಮಾಡಿಕೊಳ್ಳಬೇಕು. ತುಂಬ ನೀರನ್ನು ಹಾಕಬಾರದು. ಪದೇ ಪದೇ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಬೇಗನೆ ಇದರ ಕಪ್ಪಗಿನ ಅಂಶ ಹೋಗುವಷ್ಟು ತೊಳೆಯಬೇಕಾಗತ್ತೆ. ತುಂಬ ತಿಕ್ಕಿ ತೊಳೆದರೆ ಇದರೊಳಗಿನ ಅಂಶವು ಹೋಗುವುದರಿಂದ ಮೇಲಿನಿಂದ ಸ್ವಲ್ಪ ಈ ಕಪ್ಪಗಿನ ಸಿಪ್ಪೆ ಹೋಗುವಷ್ಟು ಮಾತ್ರ ತೊಳೆದುಕೊಳ್ಳಬೇಕು. ನಂತರ ಈ ಗಾಂಧಾರಿ ಮೆಣಸನ್ನು ಸ್ವಚ್ಛ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಸಿ ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಈ ಸೂಜಿ ಮೆಣಸು ಮತ್ತು ಹುಣಸೆಹಣ್ಣು, ಉಪ್ಪನ್ನು ಹಾಕಿ ರುಬ್ಬಿಕೊಳ್ಳಬೇಕು. ಈ ರೀತಿ ರುಬ್ಬಿದ ನಂತರ ಸ್ವಲ್ಪವೇ ನೀರನ್ನು ಬೆರೆಸಿಕೊಳ್ಳಬೇಕು. ತುಂಬ ನೀರನ್ನು ಹಾಕಿದರೆ ಚಟ್ನಿಯು ನೀರಾಗಿ ಬಿಡುತ್ತೆ. ಇದಕ್ಕೆ ಹುಣಸೆ ಮತ್ತು ಉಪ್ಪನ್ನು ರುಬ್ಬುವಾಗಲೇ ಹಾಕಿಕೊಂಡರೆ ಚೆನ್ನಾಗಿ ಮಿಶ್ರವಾಗುತ್ತೆ. ಇದರ ಜೊತೆಯಲ್ಲಿ ಪರಿಮಳಕ್ಕೆ ಸ್ವಲ್ಪ ಇಂಗನ್ನು ಬೆರೆಸಿಕೊಂಡು ನೀರನ್ನು ಬೆರೆಸಿ ಖಾರಕ್ಕೆ ಇನ್ನೂ ಸ್ವಲ್ಪ ಹಸಿಮೆಣಸು ಅಥವಾ ಗಾಂಧಾರಿ ಮೆಣಸನ್ನು ಸೇರಿಸಿಕೊಂಡು ಕೊನೆಯಲ್ಲಿ ಈ ನಾವು ಸ್ವಚ್ಛ ಮಾಡಿಟ್ಟುಕೊಂಡ ಸುಟ್ಟ ಬೆಂಡೆಕಾಯಿಯನ್ನು ಹಾಕಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಂಡರೆ ಬೆಂಡೆಕಾಯಿಯ ಸುಟ್ಟ ಚಟ್ನಿಯು ಸಿದ್ಧವಾಗತ್ತೆ. ವಿಶಿಷ್ಟ ಪರಿಮಳವನ್ನು ಹೊಂದಿರುವ ಈ ಚಟ್ನಿಗೆ ಒಂದು ಒಗ್ಗರಣೆಯನ್ನು ಕೊಡಬೇಕು. ಉದ್ದಿನಬೇಳೆ, ಸಾಸಿವೆ, ಒಣಮೆಣಸನ್ನು ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆಯನ್ನು ತಯಾರಿಸಿಕೊಂಡು ಈ ಚಟ್ನಿಗೆ ಹಾಕಿದರೆ ಈ ಚಟ್ನಿಯು ಬಿಸಿ ಬಿಸಿ ಅನ್ನದ ಜೊತೆಗೆ ಅಥವಾ ರೊಟ್ಟಿ ಚಪಾತಿಯ ಜೊತೆಗೆ ತುಂಬ ರುಚಿಕರವಾಗಿರುತ್ತೆ. ಪೇಟೆಯಲ್ಲಿದ್ದರೂ ಮಾರುಕಟ್ಟೆಯಲ್ಲಿ ವಿವಿಧ ಮಾದರಿಯ ಕೆಂಡದ ಒಲೆಯು ಸಿಗುತ್ತೆ. ಅಂತಹ ಒಲೆಯನ್ನು ಖರೀದಿಸಿ ಕೆಂಡದ ಒಲೆಯಲ್ಲಿ ಅಡುಗೆ ಮಾಡಿದರೆ ತುಂಬ ರುಚಿಕರವಾಗಿರುತ್ತೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.